ಕಾಶಿ ವಿಶ್ವನಾಥ ದೇವಾಲಯ ಶಿವನಿಗೆ ಅರ್ಪಿತವಾದ ಪ್ರಸಿದ್ಧ ಹಿಂದೂ ದೇವಾಲಯ. ಇದು ಭಾರತದ ಉತ್ತರ ಪ್ರದೇಶದ ಪ್ರಾಚೀನ ನಗರವಾದ ವಾರಣಾಸಿಯಲ್ಲಿರುವ ವಿಶ್ವನಾಥ ಗಾಲಿಯಲ್ಲಿದೆ. ಹಿಂದೂಗಳಿಗೆ ಅತ್ಯಂತ ಪವಿತ್ರ ಯಾತ್ರಾ ಸ್ಥಳಗಳಲ್ಲಿ ಒಂದು ಮತ್ತು ಶಿವನಿಗೆ ಅರ್ಪಿತವಾದ 12 ಜ್ಯೋತಿರ್ಲಿಂಗ ದೇವಾಲಯಗಳಲ್ಲಿ ಒಂದು ಮತ್ತು ಈ ಜ್ಯೋತಿರ್ಲಿಂಗವು ಮೊದಲನೇ ಜ್ಯೋತಿರ್ಲಿಂಗವೆಂದು ಪರಿಗಣಿಸಲ್ಪಟ್ಟಿದೆ. ದೇವಾಲಯವು ಸಾವಿರಾರು ವರ್ಷಗಳಿಂದ ಪವಿತ್ರ ಗಂಗಾ ನದಿಯ ಪಶ್ಚಿಮ ದಂಡೆಯಲ್ಲಿದೆ. ದೇವಾಲಯದ ಮುಖ್ಯ ದೇವತೆಯನ್ನ ಶ್ರೀ ವಿಶ್ವನಾಥ ಮತ್ತು ವಿಶ್ವೇಶ್ವರ ಎಂದು ಕರೆಯಲಾಗುತ್ತೆ. ಇದರ ಅರ್ಥ ಅಕ್ಷರಾಂಶ ವಿಶ್ವದ ಪ್ರಭು, ಅಂದ್ರೆ ವಿಶ್ವದ ಆಡಳಿತಗಾರ. ದೇವಾಲಯಕ್ಕೆ ಭೇಟಿ ನೀಡುವುದು ಮತ್ತು ಪವಿತ್ರ ಗಂಗೆಯಲ್ಲಿ ಸ್ನಾನ ಮಾಡುವುದನ್ನ ಮೋಕ್ಷಕ್ಕೆ ಕಾರಣವಾಗುತ್ತೆ ಎಂದು ನಂಬಲಾಗಿದೆ. ಹಾಗಾದ್ರೆ ಬನ್ನಿ, ಈ ವಿಡಿಯೋದಲ್ಲಿ ಕಾಶಿ ವಿಶ್ವನಾಥ ದೇವಾಲಯದ ದಂತಕತೆ, ಇತಿಹಾಸ, ದೇವಾಲಯದ ಬಗೆಗೆ ಇವತ್ತಿನ Temple History. ವಾರಣಾಸಿಯು ಮೊದಲು ಕಾಣಿಸಿಕೊಂಡ ಜ್ಯೋತಿರ್ಲಿಂಗ ಎಂದು ನಂಬಲಾಗಿದೆ. ದಂತಕತೆ ಪ್ರಕಾರ ಈ ಸ್ಥಳದಲ್ಲಿ ಶಿವ, ಬ್ರಹ್ಮ ಮತ್ತು ವಿಷ್ಣು ಅವರ ಮುಂದೆ ತಮ್ಮ ಶ್ರೇಷ್ಠತೆಯ ಬಗ್ಗೆ ವಾದ ವಿವಾದ ನಡೆದಾಗ ಅನಂತ ಅಥವಾ ಶಿವನು ಬೆಳಕಿನ ಸ್ತಂಭವಾಗಿ ಅಥವಾ ಜ್ಯೋತಿರ್ಲಿಂಗವಾಗಿ ಕಾಣಿಸಿಕೊಂಡನು. ಪ್ರಕಾಶಮಾನ ಸ್ತಂಭದ ಮೂಲವನ್ನ ಕಂಡುಹಿಡಿಯಲು ವಿಷ್ಣು ಹಂದಿಯ ಅಥವಾ ವರಾಹ ರೂಪವನ್ನು ತೆಗೆದುಕೊಂಡು ನೆಲದ ಕೆಳಗೆ ಸ್ತಂಭವನ್ನ ಪತ್ತೆ ಹಚ್ಚಿದನು. ಆದ್ರೆ ಹಂಸದ ಆಕಾರವನ್ನ ಪಡೆದ ಬ್ರಹ್ಮನು ಸ್ತಂಭದ ತುದಿಯನ್ನ ಕಂಡುಹಿಡಿಯಲು ಸ್ವರ್ಗವನ್ನ ಜಾಲಾಡಿದನು. ಆದ್ರೂ ಪ್ರಕಾಶಮಾನವಾದ ಸ್ತಂಭದ ಮೂಲವನ್ನ ಗುರುತಿಸುವಲ್ಲಿ ಇಬ್ಬರೂ ವಿಫಲರಾದರು. ಆದರೂ ಬ್ರಹ್ಮನು ಸ್ತಂಭದ ಶಿಖರವನ್ನ ಕಂಡುಹಿಡಿದಿದ್ದೇನೆ ಎಂದು ಮೋಸದಿಂದ ಪ್ರತಿಪಾದಿಸಿದನು. ಆದ್ರೆ ವಿಷ್ಣು ವಿಕಿರಣ ಸ್ತಂಭದ ಆರಂಭಿಕ ಬಿಂದುವನ್ನ ಕಂಡುಹಿಡಿಯಲು ತನ್ನ ಅಸಮರ್ಥತೆಯನ್ನ ವಿನಮ್ರವಾಗಿ ಒಪ್ಪಿಕೊಂಡನು. ಪ್ರಕಾಶಮಾನ ಸ್ತಂಭದ ಮೂಲದ ಆವಿಷ್ಕಾರದ ಬಗ್ಗೆ ಬ್ರಹ್ಮನ ವಂಚನೆಯಿಂದಾಗಿ ಶಿವನು ಅವನ ಐದನೇ ತಲೆಯನ್ನ ಕತ್ತರಿಸಿ ಅವನ ಮೇಲೆ ಶಾಪ ಹಾಕುವ ಮೂಲಕ ಅವನಿಗೆ ಶಿಕ್ಷೆ ವಿಧಿಸಿದನು. ಈ ಶಾಪವು ಬ್ರಹ್ಮನನ್ನ ಇನ್ನು ಮುಂದೆ ಪೂಜಿಸುವಂತಿಲ್ಲ. ಆದ್ರೆ ವಿಷ್ಣು ಸತ್ಯವಂತನಾಗಿರುವುದರಿಂದ ಶಿವನೊಂದಿಗೆ ಸಮಾನವಾಗಿ ಪೂಜಿಸಲ್ಪಡುತ್ತಾನೆ ಮತ್ತು ಶಾಶ್ವತತೆಗಾಗಿ ದೇವಾಲಯಗಳನ್ನ ಅರ್ಪಿಸುತ್ತಾನೆ. ಹಿಂದೂ ಧರ್ಮ ಗ್ರಂಥಗಳು ವಿಶ್ವೇಶ್ವರನನ್ನ ವಾರಣಾಸಿಯ ಪವಿತ್ರ ದೇವತೆ ಎಂದು ವಿವರಿಸುತ್ತವೆ. ನಗರದ ಎಲ್ಲಾ ನಿವಾಸಿಗಳ ಮೇಲೆ ಮತ್ತು 50 ಮೈಲಿಗಳಷ್ಟು ವಿಸ್ತರಿಸಿರುವ ಪ್ರದೇಶವಾದ ವಾರಣಾಸಿಯ ಪವಿತ್ರ ಗಡಿ ಪಂಚಕೋಶಿಯ ವಿಸ್ತೃತ ವೃತ್ತದ ಮೇಲೆ ರಾಜನ ಸ್ಥಾನವನ್ನ ಹೊಂದಿವೆ. ಇನ್ನೊಂದು ದಂತಕಥೆಯ ಪ್ರಕಾರ ಒಮ್ಮೆ ಶಿವ ಮತ್ತು ಪಾರ್ವತಿ ದೇವಿ ಬ್ರಹ್ಮಾಂಡದ ಪ್ರವಾಸ ಕೈಗೊಂಡು ತಮ್ಮದೇ ಎಂದು ಕರೆಯಬಹುದಾದ ಒಂದು ಉತ್ತಮ ಸ್ಥಳವನ್ನ ಕಂಡುಕೊಂಡರು. ಶಿವನು ಕಾಶಿಯ ಗಂಗಾ ಘಾಟ್ಗಳ ಮೂಲಕ ತಂಗಾಳಿಯುತ ಘಾಟ್ಗಳು ಮತ್ತು ಒಳಗಳ ಮೂಲಕ ಹಾದು ಹೋದಾಗ ನಗರದ ಪ್ರಕೃತಿ ಮತ್ತು ಸ್ಥಳವನ್ನ ಪ್ರೀತಿಸುತ್ತಿದ್ದನು. ಶಿವನು ಸ್ವಲ್ಪ ಸಮಯ ವಿಶ್ರಾಂತಿ ಪಡೆಯಲು ಮತ್ತು ನಂತರ ತನ್ನ ಪ್ರಯಾಣವನ್ನ ಮುಂದುವರಿಸಲು ನಿರ್ಧರಿಸಿದನು.
ವಿಶ್ರಾಂತಿ ಸ್ಥಿತಿಯಲ್ಲಿದ್ದಾಗ ಶಿವನು ದಣಿದಿದ್ದ ವೃದ್ಧ ಸನ್ಯಾಸಿಯ ವೇಷ ಧರಿಸಿ ಗಂಗಾ ನದಿಯ ದಡದಲ್ಲಿ ಮಲಗಿ ನಿದ್ರಿಸಿದನು. ಶಿವ ಎಚ್ಚರವಾದಾಗ ಅವನ ಪಕ್ಕದಲ್ಲಿ ಆಹಾರ ತುಂಬಿದ ತಟ್ಟೆ ಇತ್ತು. ಅವನು ದಣಿದು ನಿದ್ರಿಸುತ್ತಿರುವುದನ್ನ ನೋಡಿದಿರಬಹುದಾದ ಒಬ್ಬ ಒಳ್ಳೆಯ ವ್ಯಕ್ತಿ ಅವನ ಬಗ್ಗೆ ಸಹಾನುಭೂತಿ ಹೊಂದಿ ಅವನಿಗೆ ತಿನ್ನಲು ಆಹಾರವನ್ನ ಕೊಟ್ಟನು ಎಂದು ಶಿವನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಲ್ಲವನು. ಇದಕ್ಕಾಗಿಯೇ ವಾರಣಾಸಿಯಲ್ಲಿ ಮಹಾದೇವ್ ಕಿ ನಗರಿ ಮೇ ಕೋಯಿ ಭೂಕಾ ನಹಿ ಹೋತಾ ಎಂಬ ಬಹಳ ಪ್ರಸಿದ್ಧವಾದ ಮಾತು ಇದೆ. ಅಂದರೆ ಮಹಾದೇವ ನಗರದಲ್ಲಿ ಯಾರೂ ಹಸಿವಿನಿಂದ ಮಲಗುವುದಿಲ್ಲ. ವಾರಣಾಸಿಯ ಜನರು ಮತ್ತು ನಿವಾಸಿಗಳು ಹಸಿವಿನಿಂದ ಮಲಗಬಾರದು ಅಥವಾ ಬೇರೆಯವರು ಹಸಿವಿನಿಂದ ಮಲಗಬಾರದು ಎಂದು ಶಿವನು ಆಶೀರ್ವದಿಸಿದನು. ಇದಾದ ನಂತರ ಶಿವನು ವಾರಣಾಸಿಯಲ್ಲಿ ಇನ್ನೂ ಕೆಲವು ದಿನಗಳ ಕಾಲ ಇರಬೇಕೆಂದು ಯೋಚಿಸಿದನು ಮತ್ತು ಅವನು ಹೊರಡುವ ಮನಸ್ಥಿತಿಯಲ್ಲಿ ಇರಲಿಲ್ಲ. ಅವನು ಕಾಶಿಯನ್ನ ಇಷ್ಟಪಡಲು ಪ್ರಾರಂಭಿಸಿದನು. ಅವನು ಇಲ್ಲಿ ಹೆಚ್ಚು ಉಳಿದಂತೆ ಮತ್ತು ನಿಧಾನವಾಗಿ ಕಾಶಿಯನ್ನ ಬಿಡದಿರಲು ನಿರ್ಧರಿಸಿದನು. ಇದರಿಂದಾಗಿ ಕಾಶಿ ಅಥವಾ ವಾರಣಾಸಿ ಅಥವಾ ಬನಾರಸನ್ನ ಭವಿಷ್ಯದಲ್ಲಿ ತನ್ನ ಸ್ಥಳವನ್ನಾಗಿ ಮಾಡಿಕೊಂಡನು. ಅದಕ್ಕಾಗಿ ವಾರಣಾಸಿಯನ್ನ ಮಹಾದೇವ್ ಕಿ ನಗರಿ ಅಥವಾ ಕಾಶಿ ನಗರ ಎಂದು ಕರೆಯಲಾಗುತ್ತೆ. ಈಗ ಶಿವನು ಇಡೀ ವಿಶ್ವವನ್ನ ಸುತ್ತಾಡಿ ಎಲ್ಲೆಡೆ ಏನ್ ನಡೆಯುತ್ತಿದೆ ಮತ್ತು ಅಲ್ಲಿನ ಜನರ ಜೀವನವನ್ನ ಹೇಗೆ ಸುಧಾರಿಸುವುದು ಎಂಬುದನ್ನ ತಿಳಿಯಲು ಪ್ರವಾಸದಲ್ಲಿ ಇದ್ದನು. ಆದ್ರೆ ಕಾಶಿ ಅಥವಾ ವಾರಣಾಸಿಯನ್ನ ಮೀರಿ ಹೋಗಲು ಅವನು ಬಯಸಿದ ಕಾರಣ ದೇವರುಗಳು ಮತ್ತು ದೇವಮಾನವರು ತುಂಬಾ ಉದ್ವಿಗ್ನರಾಗಿದ್ದರು ಮತ್ತು ಗೊಂದಲಕ್ಕೆ ಒಳಗಾಗಿದ್ದರು. ಆಗ ನಾರದ ಋಷಿಗೆ ಒಂದು ಉಪಾಯ ಹೊಳೆಯಿತು. ಸುತ್ತು ಮುಗಿಸಿದ್ದ, ಅಂದ್ರೆ ಬ್ರಹ್ಮಾಂಡವನ್ನ ಸುತ್ತುವರೆದಿದ್ದ ಪಾರ್ವತಿ ದೇವಿಯನ್ನ ಶಿವನ ಬಳಿಗೆ ಹೋಗಿ ಕೈಲಾಸ ಪರ್ವತಕ್ಕೆ ಹಿಂತಿರುಗಿ ಬಂದು ಮತ್ತೆ ತನ್ನ ಪಾತ್ರವನ್ನ ವಹಿಸಿಕೊಳ್ಳುವಂತೆ ಕೇಳಿಕೊಳ್ಳುವಂತೆ ವಿನಂತಿಸಿದನು. ಅದರಂತೆ ಪಾರ್ವತಿ ದೇವಿಯು ಶಿವನನ್ನು ನೋಡಲು ಕಾಶಿಗೆ ಹೋದಳು ಮತ್ತು ಶಿವನನ್ನ ಕೈಲಾಸಕ್ಕೆ ಬರುವಂತೆ ಕರೆದಳು. ಆದ್ರೆ ಶಿವನು ತಾನು ಹೋಗುವುದಿಲ್ಲ ಎಂದು ಹೇಳಿದನು. ಆಗ ಪಾರ್ವತಿ ದೇವಿಯು ಶಿವನು ಇಲ್ಲಿಂದ ಹೋದರೆ ಮಾತ್ರ ನಾನು ಇಲ್ಲಿಂದ ಹೋಗುತ್ತೇನೆ, ಇಲ್ಲದಿದ್ದರೆ ತನ್ನ ಜೀವಮಾನವಿಡೀ ಕಾಶಿಯಲ್ಲಿಯೇ ಇರುತ್ತೇನೆ ಎಂದು ಪಾರ್ವತಿ ಹೇಳುತ್ತಾಳೆ. ಇದು ಒಂದು ಅಗ್ನಿ ಪರೀಕ್ಷೆಯಾಗಿತ್ತು ಮತ್ತು ಸ್ವಲ್ಪ ಸಮಯದ ನಂತರ ಕೊನೆಗೊಳ್ಳಬೇಕಿತ್ತು. ಆದ್ರೆ ನಿಧಾನವಾಗಿ ಪ್ರತಿಯೊಬ್ಬ ದೇವರು, ದೇವತೆಗಳು ಮತ್ತು ದೇವಮಾನವರು ಕಾಶಿಗೆ ಬಂದು ಶಿವನನ್ನ ಕಾಶಿಯನ್ನ ತೊರೆಯುವಂತೆ ಬೇಡಿಕೊಂಡರು. ಆದ್ರೆ ಹೇಗೋ ನಿಧಾನವಾಗಿ ಪ್ರತಿಯೊಬ್ಬರು ಈ ನಗರದಲ್ಲಿ ಶಾಂತಿ, ಸಾಂತ್ವನ ಮತ್ತು ಸೌಕರ್ಯವನ್ನ ಕಂಡುಕೊಳ್ಳಲು ಪ್ರಾರಂಭಿಸಿದರು. ಎಲ್ಲರೂ ಇಲ್ಲಿ ಹೆಚ್ಚು ಕಾಲ ಇರಲು ಬಯಸಿದ್ದರು ಮತ್ತು ಆದ್ದರಿಂದ ಎಲ್ಲಾ ದೇವರುಗಳು ಸಹ ಕಾಶಿಯಲ್ಲೇ ಇರಲು ಆರಂಭಿಸಿದರು. ಎಲ್ಲರೂ ಕಾಶಿಯಲ್ಲಿಯೇ ಇದ್ದಾಗ ಅವರೆಲ್ಲರೂ ಕಾಶಿಯಲ್ಲಿಯೇ ಭಜನೆ, ಕೀರ್ತನೆ, ಪೂಜೆ, ದೈನಂದಿನ ಕೆಲಸಗಳನ್ನ ಮಾಡಲು ಪ್ರಾರಂಭಿಸಿದರು. ಇದು ಎಂದಿಗಿಂತಲೂ ಹೆಚ್ಚಾಗಿತ್ತು. ಇದಕ್ಕಾಗಿ ಶಿವನು ಕಾಶಿಯ ಮೇಲೆ ಸಂಪೂರ್ಣ ಆಕರ್ಷಿತನಾಗಿ ಅದನ್ನು ಆನಂದವಾನಿ ಅಥವಾ ಬಹಳಷ್ಟು ಶಾಂತಿ ಮತ್ತು ನೆಮ್ಮದಿ ಇರುವ ಸ್ಥಳ ಎಂದು ಕರೆದನು. ಇದಕ್ಕಾಗಿ ವಾರಣಾಸಿಯು ಪ್ರತಿಯೊಬ್ಬ ದೇವರು ಮತ್ತು ದೇವತೆ ಮತ್ತು ದೇವಮಾನವರಿಗೆ ಒಂದೇ ಸ್ವಯಂಭು ದೇವಾಲಯವಿರುವ ಏಕೈಕ ಸ್ಥಳವಾಗಿದೆ. ಆದ್ದರಿಂದ ಕಾಶಿ ಎಲ್ಲ ದೇವರುಗಳಿಗೆ ಮತ್ತು ಎಲ್ಲಾ ದೇವತೆಗಳಿಗೆ ಸ್ಥಳವಾಗಿದೆ. ಕಾಶಿಯಲ್ಲಿ ಹುಟ್ಟುವ ಅಥವಾ ಸಾಯುವ ಪ್ರತಿಯೊಬ್ಬ ವ್ಯಕ್ತಿಯು ಈ ಸ್ಥಳದೊಂದಿಗೆ ವಿಶೇಷ ಬಾಂಧವ್ಯವನ್ನ ಅನುಭವಿಸುತ್ತಾನೆ ಮತ್ತು ಇದು ಪ್ರಯಾಣಿಕರಿಗೂ ಕೂಡ ಸಂಭವಿಸುತ್ತೆ. ಕಾಶಿ ವಿಶ್ವನಾಥನು ಶಿವಲಿಂಗದ ರೂಪದಲ್ಲಿ ಅಸ್ತಿತ್ವಕ್ಕೆ ಬಂದಿದ್ದು ಹೀಗೆ. ಶಿಖರದ ಮೂಲಕ ಶಿವನನ್ನು ನೋಡುವುದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡಲಾಗಿದೆ. ದೇವಾಲಯದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಕಾಶಿ ವಿಶ್ವನಾಥ ಮಂದಿರದ ಇತಿಹಾಸವು ಹಲವಾರು ಶತಮಾನಗಳ ಹಿಂದಿನದು. ಭವ್ಯವಾದ ವಿಶ್ವನಾಥ ದೇವಾಲಯವನ್ನ ವಿಕ್ರಮಾದಿತ್ಯ ನಿರ್ಮಿಸಿದನು. 1194ರಲ್ಲಿ ಕುತುಬುದ್ದೀನ್ ಐಬಕ್ನ ಆಜ್ಞೆಯ ಮೇರೆಗೆ ದೇವಾಲಯವನ್ನ ನಾಶಪಡಿಸಲಾಯಿತು. 1230ರಲ್ಲಿ ದೆಹಲಿ ಸುಲ್ತಾನ್ ಇಲ್ತಮಿಷ್ನ ಆಳ್ವಿಕೆಯಲ್ಲಿ ಗುಜರಾತಿ ವ್ಯಾಪಾರಿ ಒಬ್ಬರು ಇದನ್ನ ಮತ್ತೆ ಪುನರ್ನಿರ್ಮಿಸಿದರು ಮತ್ತು ನಂತರ ಸಿಕಂದರ್ ಲೋಧಿ ಆಳ್ವಿಕೆಯಲ್ಲಿ ಪವಿತ್ರ ಹಿಂದೂ ಮಂದಿರದ ನಾಶವನ್ನ ಕೈಗೊಳ್ಳಲಾಯಿತು. ಮತ್ತೊಮ್ಮೆ ಮೊಘಲ್ ಚಕ್ರವರ್ತಿ ಒಂದನೇ ಮಾನ್ಸಿಂಗ್ರ ಕಾಲದಲ್ಲಿ ದೇವಾಲಯವನ್ನ ಪುನರ್ನಿರ್ಮಿಸಲಾಯಿತು. ಆದಾಗ್ಯೂ ಐತಿಹಾಸಿಕ ದಾಖಲೆಗಳು ದೇವಾಲಯದ ಅದರ ಅಸ್ತಿತ್ವದ ಉದ್ದಕ್ಕೂ ಹಲವಾರು ಬಾರಿ ನಾಶವಾಯಿತು ಮತ್ತು ಪುನರ್ನಿರ್ಮಿಸಲಾಗಿದೆ ಎಂದು ಸೂಚಿಸುತ್ತೆ. ಮೊಘಲ್ ಚಕ್ರವರ್ತಿ ಅಕ್ಬರ್ ಮತ್ತು ಅವನ ಮೊಮ್ಮಗ ಔರಂಗಜೇಬನ ಆಳ್ವಿಕೆಯ ಅವಧಿಯಲ್ಲಿ ಕಾಶಿ ವಿಶ್ವನಾಥ ದೇವಾಲಯವನ್ನ ನಾಶ ಮಾಡಲು ಆದೇಶಿಸಲಾಯಿತು. ಔರಂಗಜೇಬನ ಪಡೆಗಳು ಮೂಲ ರಚನೆಯನ್ನ ಕೆಡವಿ ಅದರ ಸ್ಥಳದಲ್ಲಿ ಜ್ಞಾನವಾಪಿ ಮಸೀದಿ ಎಂಬ ಮಸೀದಿಯನ್ನ ನಿರ್ಮಿಸಿದವು ಮತ್ತು ಈಗ ಇರುವ ಸುಂದರ ದೇವಾಲಯವನ್ನ ಇಂದೋರ್ನ ರಾಣಿ ಮಹಾನ್ ರಾಣಿ ಅಹಲ್ಯಬಾಯಿ ಹೋಳ್ಕರ್ ರವರು ನಿರ್ಮಿಸಿದರು. ಇಂದು ಕಾಶಿ ವಿಶ್ವನಾಥ ಮಂದಿರವು ಭಕ್ತಿ, ಆಧ್ಯಾತ್ಮಿಕತೆ ಮತ್ತು ಸಾಂಸ್ಕೃತಿಕ ಪರಂಪರೆಯ ಸಂಕೇತವಾಗಿ ನಿಂತಿದೆ. ಇದು ಪೂಜಾ ಕೇಂದ್ರವಾಗಿ ಉಳಿದಿದೆ ಮತ್ತು ಭಾರತದ ಪವಿತ್ರ ನಗರವಾದ ವಾರಣಾಸಿ ನಗರದ ಅವಿಭಾಜ್ಯ ಅಂಗವಾಗಿ ಮುಂದುವರಿದಿದೆ. ಇಲ್ಲಿರುವ ಜ್ಯೋತಿರ್ಲಿಂಗವು ಸೃಷ್ಟಿಯ ತಿರುಳಿನಲ್ಲಿರುವ ಪರಮ ನಿರಾಕಾರ ವಾಸ್ತವವನ್ನ ಪ್ರತಿನಿಧಿಸುವ ಪ್ರಾಚೀನ ಅಕ್ಷಮುಂಡಿ ಸಂಕೇತವಾಗಿದ್ದು, ಅದರಿಂದ ಶಿವನ ರೂಪ ಕಾಣಿಸಿಕೊಳ್ಳುತ್ತೆ. ಹೀಗೆ ಜ್ಯೋತಿರ್ಲಿಂಗ ದೇವಾಲಯಗಳು ಶಿವನು ಬೆಳಕಿನ ಉರಿಯುತ್ತಿರುವ ಸ್ತಂಭವಾಗಿ ಕಾಣಿಸಿಕೊಂಡ ಸ್ಥಳವಾಗಿದೆ. ಪ್ರಧಾನ ದೇವತೆಯ ಹೆಸರನ್ನ ಹೊಂದಿರುವ 12 ಸ್ವಯಂ ಪ್ರಕಟ ಜ್ಯೋತಿರ್ಲಿಂಗ ತಾಣಗಳಿವೆ. ಪ್ರತಿಯೊಂದನ್ನ ಶಿವನ ವಿಭಿನ್ನ ಅಭಿವ್ಯಕ್ತಿ ಎಂದು ಪರಿಗಣಿಸಲಾಗುತ್ತೆ. ಈ ಎಲ್ಲಾ ತಾಣಗಳಲ್ಲಿ ಪ್ರಾಥಮಿಕ ಚಿತ್ರವು ಶಿವನ ಅನಂತ ಸ್ವರೂಪವನ್ನ ಸಂಕೇತಿಸುವ ಆರಂಭವಿಲ್ಲದ ಮತ್ತು ಅಂತ್ಯವಿಲ್ಲದ ಸ್ತಂಭವನ್ನ ಪ್ರತಿನಿಧಿಸುವ ಲಿಂಗವಾಗಿರುತ್ತೆ. ಸ್ಥಾನಗಳಲ್ಲಿ ಒಂದಾದ ಕಾಶಿ ವಿಶ್ವನಾಥ ದೇವಾಲಯದ ಮುಖ್ಯ ಲಿಂಗವು 60 ಸೆಂಟಿಮೀಟರ್ ಎತ್ತರ ಮತ್ತು 90 ಸೆಂಟಿಮೀಟರ್ ಸುತ್ತಳತೆಯನ್ನು ಹೊಂದಿದ್ದು, ಬೆಳ್ಳಿಯ ಬಲಿಪೀಠದಲ್ಲಿ ಇರಿಸಲಾಗಿದೆ. ಮುಖ್ಯ ದೇವಾಲಯವು ಚತುರ್ಭುಜವಾಗಿದ್ದು, ಅದರ ಸುತ್ತಲೂ ಇತರ ದೇವರುಗಳಿಗೆ ದೇವಾಲಯಗಳು ಇವೆ. ಸಂಕೀರ್ಣದಲ್ಲಿ ಕಾಲಭೈರವ, ಕಾರ್ತಿಕೇಯ, ಅವಿಮುಕ್ತೇಶ್ವರ, ವಿಷ್ಣು, ಗಣೇಶ, ಶನಿ, ಶಿವ ಮತ್ತು ಪಾರ್ವತಿಗೆ ಸಣ್ಣ ದೇವಾಲಯಗಳು ಇವೆ. ದೇವಾಲಯದಲ್ಲಿ ಜ್ಞಾನವಾಪಿ ಎಂಬ ಸಣ್ಣ ಬಾವಿ ಕೂಡ ಇದೆ. ಇದನ್ನ ಜ್ಞಾನವಾಪಿ ಎಂದು ಉಚ್ಚರಿಸಲಾಗುತ್ತೆ. ಜ್ಞಾನವಾಪಿ ಮುಖ್ಯ ದೇವಾಲಯದ ಉತ್ತರಕ್ಕೆ ಇದೆ ಮತ್ತು ಮೊಘಲರ ಆಕ್ರಮಣದ ಸಮಯದಲ್ಲಿ ಜ್ಯೋತಿರ್ಲಿಂಗವನ್ನ ಅದನ್ನು ರಕ್ಷಿಸಲು ಬಾವಿಯಲ್ಲಿ ಮರೆಮಾಡಲಾಗಿತ್ತು. ಜ್ಯೋತಿರ್ಲಿಂಗವನ್ನ ಆಕ್ರಮಣಕಾರರಿಂದ ರಕ್ಷಿಸುವ ಸಲುವಾಗಿ ದೇವಾಲಯದ ಮುಖ್ಯ ಅರ್ಚಕ ಲಿಂಗದೊಂದಿಗೆ ಬಾವಿಗೆ ಹಾರಿದನೆಂದು ಹೇಳಲಾಗುತ್ತೆ. ಒಳಗಿನ ಗರ್ಭಗೃಹಕ್ಕೆ ಕರೆದೊಯ್ಯುವ ಸಭಾಗೃಹ ಇದೆ. ಜ್ಯೋತಿರ್ಲಿಂಗವನ್ನ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪಿಸಲಾಗಿದೆ ಮತ್ತು ಬೆಳ್ಳಿ ವೇದಿಕೆಯ ಮೇಲೆ ಇರಿಸಲಾಗಿದೆ. ದೇವಾಲಯದ ರಚನೆಯು ಮೂರು ಭಾಗಗಳಿಂದ ಕೂಡಿದೆ. ಮೊದಲನೆಯದು ದೇವಾಲಯದ ಮೇಲೆ 15.5 ಮೀಟರ್ ಎತ್ತರದ ಶಿಖರವನ್ನ ಒಳಗೊಂಡಿದೆ. ಎರಡನೆಯದು ಚಿನ್ನದ ಗುಮ್ಮಟ ಮತ್ತು ಮೂರನೆಯದು ಧ್ವಜ ಮತ್ತು ತ್ರಿಶೂಲವನ್ನ ಹೊಂದಿರುವ ಪವಿತ್ರ ಸ್ಥಳದೊಳಗಿನ ಚಿನ್ನದ ಶಿಖರವಾಗಿದೆ. ಕಾಶಿ ವಿಶ್ವನಾಥ ದೇವಾಲಯವು ಅದರ ಶಿಖರದ ಚಿನ್ನದ ಲೇಪನದಿಂದಾಗಿ ಸುವರ್ಣ ದೇವಾಲಯ ಎಂದು ಜನಪ್ರಿಯವಾಗಿ ಪ್ರಸಿದ್ಧವಾಗಿದೆ. ಮಹಾರಾಜ ರಂಜಿತ್ ಸಿಂಗ್ ದಾನ ಮಾಡಿದ 1 ಟನ್ ಚಿನ್ನವನ್ನ ಚಿನ್ನದ ಲೇಪನದಲ್ಲಿ ಬಳಸಲಾಗಿದೆ. ಜೊತೆಗೆ 1835ರಲ್ಲಿ ದಾನ ಮಾಡಿದ ಶುದ್ಧ ಚಿನ್ನದಿಂದ ಮಾಡಲ್ಪಟ್ಟ ಮೂರು ಗುಮ್ಮಟಗಳಲ್ಲಿಯೂ ಬಳಸಲಾಗಿದೆ. ಈ ದೇವಾಲಯಕ್ಕೆ ಪ್ರತಿದಿನ ಸುಮಾರು 3 ಲಕ್ಷ ಜನರು ಭೇಟಿ ನೀಡುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಈ ಸಂಖ್ಯೆ 10 ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚಿನದು ಆಗಲ್ಪಡುತ್ತೆ. ಗಂಗಾ ನದಿಯ ಉದ್ದಕ್ಕೂ ಕಾಶಿ ವಿಶ್ವನಾಥ ದೇವಸ್ಥಾನ ಮತ್ತು ಮಣಿಕರ್ಣಿಕಾ ಘಾಟ್ ನಡುವೆ ಶ್ರೀ ಕಾಶಿ ವಿಶ್ವನಾಥ ಧಾಮ ಕಾರಿಡಾರ್ ಅನ್ನ ನಿರ್ಮಿಸಲಾಗಿದ್ದು, ಯಾತ್ರಾರ್ಥಿಗಳಿಗೆ ವಿವಿಧ ಸೌಲಭ್ಯಗಳನ್ನ ಒದಗಿಸಲಾಗಿದೆ. ದೇವಾಲಯದ ಧಾರ್ಮಿಕ ಮಹತ್ವ. ಪವಿತ್ರ ಗಂಗಾ ನದಿಯ ದಡದಲ್ಲಿರುವ ವಾರಣಾಸಿಯನ್ನ ಹಿಂದೂ ನಗರಗಳಲ್ಲಿ ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ಕಾಶಿ ವಿಶ್ವನಾಥ ದೇವಾಲಯವು ಹಿಂದೂ ಧರ್ಮದ ಪ್ರಮುಖ ಪೂಜಾ ಸ್ಥಳಗಳಲ್ಲಿ ಒಂದು ಎಂದು ವ್ಯಾಪಕವಾಗಿ ಗುರುತಿಸಲ್ಪಟ್ಟಿದೆ. ಯಾಕಂದ್ರೆ ಇಲ್ಲಿ ಶಿವನು ವಿಶ್ವೇಶ್ವರ ಅಥವಾ ವಿಶ್ವನಾಥನ ರೂಪದಲ್ಲಿ ಜ್ಯೋತಿರ್ಲಿಂಗವಾಗಿ ನೆಲೆಸಿದ್ದಾನೆ. ದೇವಸ್ಥಾನಕ್ಕೆ ಭೇಟಿ ನೀಡುವುದು ಮತ್ತು ಗಂಗಾ ಸ್ನಾನ ಮಾಡುವುದು ಮೋಕ್ಷದ ಹಾದಿಯಲ್ಲಿ ಮುನ್ನಡೆಸುವ ಹಲವು ವಿಭಾಗಗಳಲ್ಲಿ ಒಂದು ಎಂದು ನಂಬಲಾಗಿದೆ. ಹೀಗಾಗಿ ಪ್ರಪಂಚದಾದ್ಯಂತ ಹಿಂದೂಗಳು ತಮ್ಮ ಜೀವಿತ ಅವಧಿಯಲ್ಲಿ ಒಮ್ಮೆಯಾದ್ರೂ ಈ ಸ್ಥಳಕ್ಕೆ ಭೇಟಿ ನೀಡಲು ಪ್ರಯತ್ನಿಸುತ್ತಾರೆ ಮತ್ತು ಬಯಸುತ್ತಾರೆ. ದೇವಸ್ಥಾನಕ್ಕೆ ತೀರ್ಥಯಾತ್ರೆ ಮಾಡಿದ ನಂತರ ಕನಿಷ್ಠ ಒಂದು ಆಸೆಯನ್ನ ನೀವು ತ್ಯಜಿಸಬೇಕು ಎಂಬ ಸಂಪ್ರದಾಯ ಕೂಡ ಇಲ್ಲಿದೆ. ಮತ್ತು ಈ ತೀರ್ಥಯಾತ್ರೆಯಲ್ಲಿ ದಕ್ಷಿಣ ಭಾರತದ ತಮಿಳುನಾಡಿನ ರಾಮೇಶ್ವರಂನಲ್ಲಿರುವ ದೇವಸ್ಥಾನಕ್ಕೆ ಭೇಟಿ ನೀಡುವುದು ಸಹ ಸೇರಿದೆ. ಅಲ್ಲಿ ಜನರು ಗಂಗೆಯ ನೀರಿನ ಮಾದರಿಗಳನ್ನ ತೆಗೆದುಕೊಂಡು ಅಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಾರೆ ಮತ್ತು ಆ ದೇವಸ್ಥಾನದ ಬಳಿಯಿಂದ ಮರಳನ್ನ ತರುತ್ತಾರೆ. ಕಾಶಿ ವಿಶ್ವನಾಥ ದೇವಾಲಯದ ಅಪಾರ ಜನಪ್ರಿಯತೆ ಮತ್ತು ಪವಿತ್ರತೆಯಿಂದಾಗಿ ಭಾರತದಾದ್ಯಂತ ನೂರಾರು ದೇವಾಲಯಗಳನ್ನ ಒಂದೇ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಅನೇಕ ದಂತಕಥೆಗಳು ನಿಜವಾದ ಭಕ್ತನು ಶಿವನ ಆರಾಧನೆಯಿಂದ ಸಾವು ಮತ್ತು ಸಂಸಾರದಿಂದ ಮುಕ್ತಿಯನ್ನ ಸಾಧಿಸುತ್ತಾನೆ ಎಂದು ಹೇಳುತ್ತವೆ. ಶಿವನ ಭಕ್ತರು ಮರಣದ ನಂತರ ಅವರನ್ನ ನೇರವಾಗಿ ಅವನ ದೂತರು ಕೈಲಾಸ ಪರ್ವತದ ಮೇಲೆ ಶಿವನ ನಿವಾಸಕ್ಕೆ ಕರೆದೊಯ್ಯುತ್ತಾರೆ ಮತ್ತು ಯಮನ ತೀರ್ಪಿಗಾಗಿ ಅಲ್ಲ, ಬದಲಾಗಿ ಶಿವನ ತೀರ್ಪಿಗಾಗಿ. ವಿಶ್ವನಾಥ ದೇವಾಲಯದಲ್ಲಿ ಸ್ವಾಭಾವಿಕವಾಗಿ ಸಾಯುವ ಜನರ ಕಿವಿಗಳಲ್ಲಿ ಶಿವನೇ ಮೋಕ್ಷದ ಮಂತ್ರವನ್ನ ಓದುತ್ತಾನೆ ಎಂಬ ಜನಪ್ರಿಯ ನಂಬಿಕೆ ಕೂಡ ಇದೆ. ಇದು ತಮಿಳಿನ ಶೈವರಾದ ನಯನರ್ ಸಬಂದರರವರು ಆಡಿರುವ ವೈಪ ಸ್ಥಳಗಳಲ್ಲಿ, ಅಂದ್ರೆ ಪಾದಲ್ ಪೆಟ್ರ ಸ್ಥಳಗಳಲ್ಲಿ, ಪುಣ್ಯಕ್ಷೇತ್ರಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ.